ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ ರೀ. ಇವತ್ತು ನಾವು ಊರಿಗೆ ಹೋಗಕ್ಕೆ ಎಲ್ಲ ರೆಡಿನೂ ಆಗ್ಯವು. ಇನ್ನೇನ ಗಾಡಿ ಕ್ಯಾಬ್ ಬುಕ್ ಮಾಡೇವು, ಅದು ಬರಕತ್ತೈತಿ. ಕಾಲ್ ಮಾಡಿದ್ರು. ನಮ್ಮ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿ, ಎಲ್ಲ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಫುಲ್ ಜೋಸ್ಲೆ ತಯಾರಾಗ್ಯವು. Hello, hi hi hi. ನಾವು ಮಂಗಸೂಳಿಗೆ ಹೋಗತ್ತೇವು ಅಂತ ಹೇಳಕತ್ತ. ನಾವಂತೂ ಫುಲ್ ಖುಷಿ ಆಗ್ಬಿಟ್ಟಾನು ಊರಿಗೆ ಹೋಗಕ್ಕೆ. ಹೌದಿಲ್ಲ ಫುಲ್ ಖುಷಿ ಆಗತ್ತೈತಿ ನಿಂಗೆ ಮಂಗಸೂಳಿಗೆ ಹೋಗಕ್ಕೆ? ಖುಷಿ ಆಗತ್ತೈತಿ.
ಮನೆಗೆ ಹೋಗಕ್ಕೆ ಎಲ್ಲ ಫುಲ್ ರೂಮ್ ಎಲ್ಲ ಕ್ಲೀನ್ ಮಾಡಿ, ಬೇಕಾದ ಸಾಮಾನೆಲ್ಲ ತೊಗೊಂಡು, ಈಗ ನೋಡ್ರಿ, ಅಡ್ಗೆ ಮನ್ಯಾಗ ಡಬ್ಬಿ ಮತ್ತು ಭಾಂಡೆ ಎಲ್ಲ ಗ್ಯಾಸ್ ಕಟ್ಟಿ ಮ್ಯಾಗ ಕೊಟ್ಟು ಅರ್ಬಿ ಮುಚ್ಚಿಬಿಟ್ಟೆನೆ, ಎಲ್ಲ ಕಡೆ ಧೂಳು ಬೀಳಬಾರ್ದು ಅಂಥೇಳಿ. ಅಡ್ಗೆ ಮನೆ ಎಲ್ಲ ಫುಲ್ ಖಾಲಿ ಆಗಿಬಿಟ್ಟೈತಿ. ಈಚೆ ಕಡೆ ರೂಮ್ದಾಗ ಬೇಕಾಗಿರೋದಷ್ಟು ತೊಗೊಂಡು, ಬ್ಯಾಡಾಗಿದ್ದೆಲ್ಲ ಟ್ರಂಕ್ ಒಳಗೆ ಹಾಕಿಡಕತ್ತಾರ ನೋಡ್ರಿ ನಮ್ಮ ಸೋಲ್ಜರ. ಬೆಡ್ರೂಮ್ನು ಎಲ್ಲ ಫುಲ್ ಎಲ್ಲ ಕ್ಲೀನ್ ಆಗಿಬಿಟ್ಟು ಅದನ್ನೆಲ್ಲ ತೆಗೆದಿಟ್ಟೆವು. ಇನ್ನು ಬೆಡ್ ಅಷ್ಟು ತೆಗೆದಿಡ್ದು, ಟಿವಿನೂ ನನ್ನ ವೇಲೆ ಫುಲ್ ಸುತ್ತಿ ಕವರ್ ಮಾಡಿಬಿಟ್ಟೆವು. ಗಾಡಿ ಬಂತು ಈಗ ನೋಡ್ರಿ. ಕೀಲಿ ಅದ ಹಾಕಿ ಕುಂತೇವು, ಹೊಂಟೆವು. ಇದು ಕಾರ TCP gate ತನಕ ಅಷ್ಟೇ ಹೋಗ್ತೈತಿ, ಅಲ್ಲಿಂದ ಆಟೋ ಹಿಡ್ಕೊಂಡು ಹೋಗೋದಿತ್ತು. ನೋಡ್ರಿ, ಬಂದೆವು ಎಲ್ಲ. ಹೊರಗಿಂದ ಹಿಂಗೈತೆ ನೋಡ್ರಿ. ರಾತ್ರಿ 10:30ಗೆ ಗಾಡಿನೂ ಇಲ್ಲ, ಏನೂ ಇಲ್ಲ ಒಂದು. ನೋಡ್ರಿ, ರೋಡೆಲ್ಲ ಫುಲ್ ಎಲ್ಲ ಖಾಲಿ ಖಾಲಿ. ಆಟೋ ಬಂತು. ಈಗ ಸ್ಟೇಷನ್ಗೆ ಬಂದೆವು ನೋಡ್ರಿ, ಇಳಿದ್ವಿ ಸ್ಟೇಷನ್ಗೆ. ಬ್ಯಾಗೆಲ್ಲ ಇಳಿಸ್ಕೊಂಡು, ಅಮೌಂಟೆಲ್ಲ ಕೊಟ್ಟು ಈಗ ಸ್ಟೇಷನ್ ಒಳಗೆ ಎಂಟ್ರಿ ಆಗ್ತೀವಿ ನೋಡ್ರಿ. ಇದು ನೋಡ್ರಿ, ಪಠಾನ್ಕೋಟ್ ರೈಲ್ವೆ ಸ್ಟೇಷನ್. ರಾತ್ರಿ 11:30ಗೆ ಅಂದ್ರೆ ನಾವು ಸ್ಟೇಷನ್ ಮೇಲೆ ಇದ್ದೀವಿ ರೀ. ಈಗ ಸ್ಟೇಷನ್ ಒಳಗೆ ಬಂದೆವು, ಬಂದು ಕುಂತೇವು. ಸ್ವಲ್ಪ ಆ ಕಡೆ ಈ ಕಡೆ ಮಾಡೋದು ಗೊತ್ತಾಯ್ತು ನಮ್ಗೆ, ನಮ್ದು ಟ್ರೈನ್ ಬರೋದು ಮುಂಜಾನೆ 5 ಗಂಟೆಗೆ ಅಂಥೇಳಿ. ಹಂಗಾಗಿ ವೇಟಿಂಗ್ ರೂಮ್ಗೆ ಬಂದೆವು ನೋಡ್ರಿ. ಈಗ ವೇಟಿಂಗ್ ರೂಮ್ ಒಳಗೆ ಸ್ವಲ್ಪ ವೇಟ್ ಮಾಡಿದೆವು, ಟೈಮ್ ಭಾಳ ಆಗಿತ್ತು. ನಾನು ನಮ್ಮ ಮಗ ಸ್ವಲ್ಪ ಹಾವು ಏಣಿ ಆಟ ಆಡಿದೆವು. ಅದಾದ ನಂತರ ಅವಾಗ ನಿದ್ದೆ ಬಂತು ಹೇಳಿ ಅವ ಮಲ್ಕೊಂಡ್ಬಿಟ್ಟ. ಅಲ್ಲಿಂದ ಮುಂಜಾನೆ 4:30ಗೆ ನಾವು ಎಲ್ಲ ಬ್ಯಾಗೆಲ್ಲ ತೊಗೊಂಡು ಹೊರಗೆ ಬಂದೆವು ನೋಡ್ರಿ. ನಿದ್ದೆಗನ್ನಾಗ ಎಬ್ಸ್ಕೊಂಡು ಬಂದೇನು ನೋಡ್ರಿ ನನ್ನ ಮಗನ. ಪಾಪ ಹಾಯ್ ಮಾಡಕತ್ತಾನ ನೋಡ್ರಿ ಅವನು. ಕೊನೆಗೂ ನಮ್ಮ ಟ್ರೇನ 5 ಗಂಟೆಗೆ ಬಂತು ನೋಡ್ರಿ. ನಾವು ಜೇಲಂ ಎಕ್ಸ್ಪ್ರೆಸ್ 2 AC ಒಳಗೆ ಬುಕ್ ಮಾಡಿದ್ದು. ಎರಡು ಸೀಟ್ ಇರ್ತಾವೆ, ಒಂದು ಕೆಳಗಿಂದು ಮೇಲಿಂದು ನಮ್ಮದು ಸೀಟ್ ಇತ್ತು. ಒಳಗಡೆ ಬಂದು ಬ್ಯಾಗೆಲ್ಲ ನಾವು ನೀಟಾಗಿ ನಮ್ಮ ಸೀಟ್ ಕೆಳಗನ ಇಟ್ಕೊಂಡು, ಅದಾದ ನಂತರ ನಾನು ನನ್ನ ಮಗ ಮೇಲಿನ ಸೀಟ್ಗೆ ಹೋಗಿ ಶಿಫ್ಟ್ ಆಗ್ಯಾವ ನೋಡ್ರಿ. ಇದ್ರ ಮುಂದಿನ ಪಾರ್ಟ್ ನೆಕ್ಸ್ಟ್ ಪಾರ್ಟ್ 2ದಾಗ ಹಾಕ್ತೇನೆ.